ಏನಾಗಿದೆ ಅಂದರೆ, ಎಲ್ಲ ಒಂದೇ ದಿನ ಹೋದರೆ ಕ್ರೌಡ್ ಜಾಸ್ತಿ ಆಗುತ್ತೆ. ಸೊ ಆ ದೃಷ್ಟಿನಲ್ಲಿ ಹಿಂದಿನ ದಿವಸ ಜೆಡಿಎಸ್ ಹೋಗಿದ್ದಾರೆ, ನೆಕ್ಸ್ಟ್ ಡೇ ಬಿಜೆಪಿಯವರು ನಾವು ಹೋಗಿದ್ದೇವೆ. ಸೊ ಹೀಗಾಗಿ ಯಾಕೆಂದರೆ ಒಂದೇ ದಿವಸ ಹೋದ್ರೆ ಅಲ್ಲಿ ತುಂಬ ಓವರ್ ಕ್ರೌಡಿಂಗ್ ಆಗುತ್ತಲ್ಲ. ಯಾಕೆಂದರೆ ನಿನ್ನೆ ಕೂಡ 40-50 ಸಾವಿರ ಜನ ಇದ್ದರು ಅಲ್ಲಿ, ನಾವೆಲ್ಲ ಹೋಗಿದ್ವಿ. ಸೊ ಬೇಸಿಕಲಿ ಅಂದರೆ ಇದೇನಾಗಿದೆ ಅಂದರೆ, ಅಂಥ ಧಾರ್ಮಿಕ ಕ್ಷೇತ್ರ, ಪುಣ್ಯಕ್ಷೇತ್ರ, ಸುಮಾರು ಏನು 1932ನೇ ಇಸ್ವಿಯಿಂದನೂ ಅವರು ಸರ್ವಧರ್ಮದ ಸಮ್ಮೇಳನ ಮಾಡ್ಕೊಬಂದಿದ್ದಾರೆ. ಆ ಸರ್ವಧರ್ಮದ ಸಮ್ಮೇಳನದಲ್ಲಿ ಹಿಂದೂಗಳಿದ್ದಾರೆ, ಜೈನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಮರಿದ್ದಾರೆ. ನನ್ನ ಅರ್ಥದಲ್ಲಿ ಪ್ರತಿ ಸರ್ವಧರ್ಮದವರು ಕೂಡ ಇದನ್ನು ಖಂಡಿಸಬೇಕು, ಸರ್ವಧರ್ಮದವರು ಕೂಡ ಇದನ್ನ ಖಂಡಿಸಬೇಕು ನಿಜವಾಗ್ಲೂ. ಯಾಕೆಂದರೆ ಎಂಥ ಸಮಾಜ ಸೇವೆ ಮಾಡಿದ್ದಾರೆ ಈಗ ಆ ಕ್ಷೇತ್ರಕ್ಕೆ, ಅಥವಾ ಧಾರ್ಮಿಕ ಮತ್ತು ಆ ಕ್ಷೇತ್ರಕ್ಕೆ ಲಕ್ಷಾಂತರ ಜನ ಇವತ್ತು ಭಕ್ತರುಗಳಿದ್ದಾರೆ. ಅಂದರೆ ಒಂದು ಕಡೆ ಆ ಕ್ಷೇತ್ರದ ಪಾವಿತ್ರತೆಯನ್ನು ಹಾಳು ಮಾಡುವಂಥದ್ದು ಮತ್ತು ಅಲ್ಲಿ ಅವರಿಗೆ ಅವಮಾನ ಮಾಡುವಂಥದ್ದು, ಆ ಕ್ಷೇತ್ರಕ್ಕೆ ತೇಜೋವಧೆ ಮಾಡುವಂಥದ್ದು, ಅದು ಒಂದು ಕಡೆ ಆದರೆ ಲಕ್ಷಾಂತರ ಭಕ್ತರ ಭಾವನೆಗಳಿಗೆ ಧಕ್ಕೆ ಮಾಡಿದ್ದಾರೆ, ಭಾವನೆಗಳಿಗೆ ಕಿಚ್ಚು ಹಾಕಿರೋದೆ ಇದು ನಿಜವಾಗ್ಲೂ ಖಂಡನೀಯ. ಸೊ ಯಾಕೆಂದರೆ ಅದು ಎಲ್ಲರನ್ನೂ ಕೂಡ ಸಮಾನತೆ ದೃಷ್ಟಿಯಿಂದ ನೋಡತಕ್ಕಂಥ ಕ್ಷೇತ್ರ. ಸೊ ಹೀಗಾಗಿ ಇದರ ಪಾತ್ರಧಾರಿಗಳು ಯಾರಿದ್ದಾರೆ, ಇದರ ಸೂತ್ರಧಾರರು ಯಾರಿದ್ದಾರೆ, ಅದನ್ನು ಕಂಡಿಡಿದು ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು.
ಈ ವಿಚಾರ ಹಿಡ್ಕೊಂಡು ಬಿಜೆಪಿ ಮತ್ತೆ ಜೆಡಿಎಸ್ ರಾಜಕಾರಣ ಮಾಡ್ತಾ ಇದೆ.
ರಾಜಕಾರಣ ಏನಿಲ್ಲ. ಈಗೇನಾಗಿದೆ, ಅದಕ್ಕೆ ಅದ್ರ ವ್ಯಾಪ್ತಿ ಏನಾಗಿದೆ, ಕೆಲವು ಇದಕ್ಕೆ ಷಡ್ಯಂತ್ರ ರೂಪಿಸಿದಂಥವರು ತಮಿಳ್ನಾಡಲ್ಲಿದ್ದಾರೆ, ಇನ್ನು ಕೆಲವರು ಕೇರಳದಲ್ಲಿದ್ದಾರೆ, ಇನ್ನು ಕೆಲವರು ಹೊರಗಡೆನೂ ಇರ್ಬೋದು ಇನ್ನೂ ಅದು ಅಂತ ಒಂದು ಗುಮಾನಿ ಇದೆ. ಅದರಿಂದ ಈ ವ್ಯಾಪ್ತಿ ರಾಜ್ಯ ಬಿಟ್ಟು ವ್ಯಾಪ್ತಿ ಇರೋದ್ರಿಂದ ಒಂದು ಕೇಂದ್ರದ ಏಜೆನ್ಸಿ ಇನ್ವೆಸ್ಟಿಗೇಟ್ ಮಾಡಿದರೆ ಇದೆಲ್ಲ ಹೊರಗಡೆ ಬರುತ್ತೆ ಅನ್ನೋದೇ ಒಂದು ಉದ್ದೇಶ.
ಅವಶ್ಯಕತೆ ಇಲ್ಲ.
ಈಗ ಆಲ್ರೆಡಿ ಅವರು ಕೂಡ ಈಗ ನಮ್ಮ ಸಂಸದರು, ಆ ಭಾಗದ ಸಂಸದರು ಈಗ ಆಲ್ರೆಡಿ ಇದು ಗೃಹ ಸಚಿವರಿಗೆ ಮನವಿ ಮಾಡಿದ್ದಾರೆ. ಸೊ ಅದು ಕೂಡ ಪ್ರಗತಿಯಲ್ಲಿದೆ. ಆಯಿತು, ಅಲ್ಲಲ್ಲ, SIT ಆಗುತ್ತೆ, ಅದ್ರ ವರದಿ ನೋಡೋಣ, ಏನು ಬರುತ್ತೆ ನೋಡೋಣ.
ಅವಶ್ಯಕತೆ ಯಾಕಿದೆ ಅನ್ನೋಂಥದ್ದು.